ಇವ ಜಕ್ಕ ಮನೆಗೆ ದಗದ ಮಾಡಿ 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 ಸಾಕಾಗ್ಬಿಟ್ಟೈತವ ಯವ್ವ. ನಮ್ಮ ಅತ್ತೆನ ಅದಾಳ, ಎಂಥ ಪರಿ ದಗದ ಮಾಡಿಸ್ತಾಳ ಯವ್ವ. ಹೌದು ಬಿಡ, ಭಾರಿ ಮಾಡಿಸ್ತಾಳವ. ಅಲ್ಲಿ ಮರಮ್ಮ, ನೀನು ಯಾಕೆ ಅಷ್ಟು ಮಾಡ್ತಿ? ನನಗೆ ಆಗಂಗಿಲ್ರಿ ಹಂಗೆ ಹಿಂಗೆ ಅಂತ ಹೇಳ್ಬಿಡೋಕಿಲ್ಲ ಯವ್ವ. ಮೇರಿ ಅಂತ ಕರಿ ಅಂತ ಎಷ್ಟು ಸಲ ಹೇಳ್ಬೇಕ ಯವ್ವ ನಿನಗೆ? ಸುಮ್ಮನಿರ ಅಡಿಬಿಟ್ಟಿ ಮುಂದೆ ಕೈಗೆ ಬಂದತಿ. ಮೇರಿ ಅಂತ ಕರಿಬೇಕು, ಮೇರಿ. ಅಲ್ಲೋಡು, ಕಮಲಕ್ಕ ಗೌರಿ ಬರಕತ್ತಾರ. ನಿನ್ನೆ ಕಾರ್ ಮಾಡ್ಕೊಂಡು ಇಲ್ಲಿಗೆ ಹೋಗಿದ್ರು, ಕೇಳ ನೀರು. ಹಾಯ್ ಓಲ್ಡ್ ಲೇಡೀಸ್, ಏನು ಮಾಡ್ತಿದ್ರಿ ಇಬ್ರು? ಯಾಕ್ಲೇ ಓಲ್ಡ್ ಲೇಡೀಸ್ ಅಂತಿ? ನಾವೇನು ಮುದೇರಾಗಿವನ? ಮುದೇರಾಗಿಲ್ಲ, ಆದ್ರೆ ಮುದೇರಿಗಿಂತ ತಕ್ಕವ, ಅರಿದರ್ಗಿಂತ ಎಕ್ಕವ ಹಂಗದಿರಿ ನೋಡಿ ನೀವಿಬ್ರು. ಸುಮ್ಮನೆ ಲೇಡಿ ಬಿಟ್ಟಿ. ಹೌದು, ನಿನ್ನೆ ಕಾರ್ ಮಾಡ್ಕೊಂಡು ಎಲ್ಲಿಗೆ ಹೋಗಿದ್ರಲ್ಲ ಕಮಲಕ್ಕ? ಯವ್ವ, ನನ್ನ ಮಗಳು ನೋಡಕ್ಕೆ ಬಂದಿದ್ರಲ್ಲ, ಅವ್ರ ಮನ್ತನ ನೋಡಕ್ಕೆ ಹೋಗಿದ್ದಿ ನೋಡು. ನೀನಂತೂ ಎಲ್ಲರನ್ನೂ ಬುಟ್ಟ ಮಾಡ್ತಿ ಬಿಡವ. ಹ್ಞೂ, ನಾವೊಬ್ಬರನ್ನ ಕರೆಯಲ್ಲ ಊರಾಗ. ಏನು ನೋಡಕ್ಕೆ ಬಂದಾಗ ಕರೆದಿಲ್ಲ. ಮೊನ್ನೆನ ಹೂವು ನೀಡಕ್ಕೆ ಬಂದಾಗ ಕರೆದಿದ್ದಿ. ಈಗ ಮನ್ತನ ನೋಡಕ್ಕೆ ಹೋಗಿ ಊರ್ನಾಗ ಒಬ್ರನ್ನ ಕರ್ಕೊಂಡು ಹೋಗಿಲ್ಲ ಬಿಡು ನೀನು. ಯವ್ವ, ಸುಳ್ಳು ಹೇಳೋದೇನತಿ? ಗೊತ್ತಿದ್ದಾರಲ್ಲ, ಗೌರಕ್ಕನವ್ರ ಊರ ಕಡೆಯಾರ, ಅವ್ರ ಅಜ್ಜಿ ಕಡೆಯಾರ, ಅವ್ರ ಅವನ ತಾಯಿ ಕಡೆಯಾರ ಅವ್ರು. ಅವ್ರ ಮಾವ ಹೇಳಿದ್ನ ಅವ್ರಿಗೆ. ಮತ್ತೆ ಸುಮ್ಮನೆ ಗುಳೆಕೊಂಡು ಹೋಗೋದೇನೈತಿ? ನಾಳೆ ಹೋಳಿಗೆ ಉಣ್ಣಕ್ಕೆ ಹೇಳಿದಾಗ ಹೋಗೋದು ಇದ್ದಿದ್ದ ಐತಲ್ಲ, ಅದಕ್ಕೆ ಯಾರನ್ನ ಕರ್ಕೊಂಡು ಹೋಗ್ಲಿಲ್ಲವ. ಸುಮ್ಮನೆ ಕಾರ್ ಮಾಡ್ಕೊಂಡು ಹಂಗೆ ಹೋಗಿದ್ದಿ, ಸುರೇಶನ್ ಕಾರ್ ಮಾಡ್ಕೊಂಡು. ಹೌದೇನು? ಮತ್ತೆ ಹೆಂಗೈತಿ, ಬೇಸೈತೇನ ಮನೆ? ಹೆಂಗೈತಿ? ಏ, ಮನೆ ಅಂತೂ ಅರಮನೆ ಇದ್ದಂಗೆ ಐತಿ ಬಿಡವ. ಮನೆ ಏನು ತೆಗ್ದಾಕಂಗಿಲ್ಲ. ಮನೆ ಏನು ಬೇಸೈತಿ, ದೊಡ್ಡದೈತಿ ಮನೆ, ಊರು ಚಂದ ಐತಿ. ಆ ಊರಾಗ ವಿಚಾರಿಸಿದ್ವಿ, ಹ್ಞೂ ಬೇಸದಾರಂತಾನೆ ಹೇಳ್ಯಾರ. ನೋಡು ಕಮಲಕ್ಕ, ಇನ್ನೊಂದು ಎರಡು ಮೂರು ಕಡೆ ವಿಚಾರಿಸಿ ಕೊಡು. ಈ ಗೌರಿ ಅಂದ್ರೆ ಎಲ್ಲೆಲ್ಲಿ ಅರ್ಧಂಬರ್ಧ ಕೇಳ್ಕೊಂಬಿಡಕ್ಕೀಕಿ, ಅರ್ಧ ಬೆಂದಿರಕ್ಕೀಕಿ. ಅಯ್ಯೇ, ನಿಂದ ತಿಂಡಿ ಭಾಳ ಐತಿ ಬಿಡ. ಹ್ಞೂ, ನಾನೇನಂತ ಇದಲ್ಲ, ಹುಂಬಲ್ಲ. ಆದ್ರೆ ಕಮಲಕ್ಕನ ಮಗಳಿಗೆ ಅಂದ್ರೆ ನಾನು ನನ್ನ ಮಗಳಿಗೆ ಎಷ್ಟು ವಿಚಾರಿಸ್ನ ಅಷ್ಟು ವಿಚಾರಿಸೇ ಕೊಡ್ತೀನಿ. ಹ್ಞೂ, ನಾನೆಲ್ಲ ವಿಚಾರಿಸೀನಿ. ಆಯ್ತು ಬಿಡವ್ವ, ಏನೋ ಒಂದು ಕಲ್ಯಾಣ ಕಾರ್ಯ ಮಾಡಕತ್ತಿ, ಮಾಡಿ ಮಾಡಿ. ಹ್ಞೂ, ಮತ್ತೆ ನಾನು ನಿಮ್ಮ ಮಂದಿ ಇರ್ತಾರ, ಮನೆ ಮುರಿಯೋದು, ಬೇರೆಯವ್ರ ಚಾಡಿ ಆಡಿ ಕೇಳೋದು, ಇದ್ರಾಗೆಲ್ಲ ಇಲ್ಲಿ ನೋಡವ. ನಂದೇನಿದ್ರು ಇಂಥವ ಒಳ್ಳೆ ಕಾರ್ಯ ಮಾಡೋದ. ಆತ ಆತ್ ತಗರ ಯವ್ವ, ಒಳ್ಳೆ ಕಾರ್ಯನ ಮಾಡು. ಆತ್ ತಗ, ಸರಿ ತಗರವ್ವ, ಬರ್ತೀವಿ. ಈಕೇನದ ನೋಡು ಗೌರಿ. ಹ್ಞೂ, ಭಾರಿ ಬೆರಿಕೆದ. ಹೌದು, ಹ್ಞೂ, ಭಾಳ ಬೆರಿಕೆ ಐತದು. ಹ್ಞೂ, ಎಂತ ವರ್ಷಳ ಏನು, ದೊಡ್ಡ ಮನೆ ಐತಿ, ಹೆಂಗೈತಿ ಅಂತ. ಅಲ್ಲ, ಮೊನ್ನೆ ಬಂದಿತ್ತಲ್ಲ ಹುಡುಗ, ಒಂದು ಟಿಕ್ ಪಿಟಿಕ್ ಅಂದಿಲ್ಲ. ಅಲ್ಲ, ಯಾರನ್ನ ನೋಡಕ್ ಬಂದಾರು ಹುಡುಗಿ ಕೂಡ ಪಟ್ ತೆಗ್ಸಬೇಕು, ಅದು ಮಾಡ್ಬೇಕಂತಿರ್ತಾರ. ಒಂಚೂರು ಏನಿಲ್ಲ ನೋಡು. ಫೋನ್ ನಂಬರ್ ಗೀ ನಂಬರ್ ಏನು ಕೇಳಲಿಲ್ಲ. ನಾನು ಅಲ್ಲೇ ಇದ್ನಿಲ್ಲ ಮತ್ತೆ. ಹೌದಾನ? ಹ್ಞೂ ಹ್ಞೂ ಬ್ಯಾರೆ ಇದ್ದಂಗೆ ಅದಾರ ಬಿಡು. ಹೆಂಗೈತೆ ಏನೋ ಯಾರಿಗೆ ಗೊತ್ತು. ಅದಾವ ಬ್ಯಾಂಕ್ನಾಗ ಕೆಲಸ ಮಾಡ್ತಾನಂತ. ಈಗ ನೋಡಿದ್ರೆ ಹತ್ತನೇ ಕ್ಲಾಸ್ ಓದ್ಯಾಳ. ಅದು ಏನು ಇದು ಮಾಡ್ತಾನ ಏನು ಯಾರಿಗೆ ಗೊತ್ತು ಬಿಡು. ನಮಗೆ ಯಾಕೆ ಬೇಕು ಅಲ್ಲ, ಅಷ್ಟ ಬಿಡು, ಓಲಿ.